ಮಹಾಶಿವ ಶರಣೆ ಭೀಮಾಂಬಿಕಾದೇವಿ ಜಾತ್ರೆ ಸುಕ್ಷೇತ್ರ ಇಟಗಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನಕ ಟಿವಿ ಗಜೇಂದ್ರಗಡ ಚಾನೆಲ್ಗೆ ಸ್ವಾಗತ. ಇಂದು ನಾವು ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಸುಕ್ಷೇತ್ರ ಇಟಗಿ ಗ್ರಾಮದಲ್ಲಿ ನಡೆಯಲಿರುವ ಮಹಾಶಿವ ಶರಣೆ ಭೀಮಾಂಬಿಕಾ ದೇವಿ ಜಾತ್ರೆ ಕುರಿತು ವಿಶೇಷ ವರದಿಯನ್ನ ನಿಮ್ಮ ಮುಂದೆ ತಂದಿದ್ದೇವೆ. ಪ್ರತಿ ವರ್ಷ ದೀಪಾವಳಿ ಮರುದಿನ ಅಂದರೆ ಬಲಿಪಾಡ್ಯ ದಿನ ಭಕ್ತಿ ಭಾವಪೂರ್ಣವಾಗಿ ಈ ಜಾತ್ರೆಯನ್ನ ಆಚರಿಸಲಾಗುತ್ತದೆ. ಧರ್ಮರ ಶರಣರ ಸಂಪ್ರದಾಯದಲ್ಲಿ ಜರುಗುವ ಈ ಜಾತ್ರೆ ಭಕ್ತರ ಆತ್ಮೀಯ ನಂಬಿಕೆ, ಭಕ್ತಿ ಮತ್ತು ಶ್ರದ್ಧೆಯ ಸಂಕೇತ. ಬನಶಂಕರಿಯ ಆಶೀರ್ವಾದದಿಂದ ಜನಿಸಿದ ಮಹಾಶಿವ ಶರಣೆ ಭೀಮಮ್ಮ ಈ ಭಾಗದ ಆರಾಧ್ಯ ದೇವಿ. ಹಾಲಕೆರೆ ಅನ್ನದಾನೇಶ್ವರ ಗಡ್ಡದ ಅಜ್ಜನವರ ಆಶೀರ್ವಾದ ಪಡೆದು ಕಾಯಕ ನಿಷ್ಠೆ, ಧರ್ಮ ನಿಷ್ಠೆ ಜೀವನ ನಡೆಸಿದ ಅಮ್ಮನವರ ಅನೇಕ ಲೀಲಾ ಚರಿತ್ರೆಗಳು ಇಂದು ಸಹ ಭಕ್ತರ ಮನಗಳಲ್ಲಿ ನಿಂತಿವೆ. ಧರ್ಮರ ಮಠದ ಸಮಿತಿ ಶ್ರೀ ಮಲ್ಲಿಕಾರ್ಜುನ ಕೋಮಾರರು ನಂಬಿದವರ ಮನದಾಗ ಇರ್ತೇನಿ, ಕರ ಕಟ್ಟುವ ಗೂಟದಾಗ ಇರ್ತೇನಿ ಎಂದು ಅಮ್ಮನವರ ವಚನವನ್ನ ಭಕ್ತರಿಗೆ ಸ್ಮರಿಸಿದ್ರು. ನಾಡಿನ ಮೂಲೆ ಮೂಲೆಯಿಂದ ಸಾವಿರಾರು ಭಕ್ತರು ಜೊತೆ ಸೇರುವ ಈ ಜಾತ್ರೆಯಲ್ಲಿ ತಿಂಗಳ ಕಾಲ ಪುರಾಣ ಪಾರಾಯಣ, ಹರಿಕತೆ, ಭಜನೆಗಳು ಭಕ್ತಿಭಾವ ತುಂಬಿ ಹರಡುತ್ತವೆ. ಇಲ್ಲಿನ ವಿಶೇಷ ಜೋಳದ ಅನ್ನ ಸಂಗಟಿ ಪ್ರಸಾದ. ಪ್ರತಿ ಭಕ್ತನು ನಿರೀಕ್ಷಿಸುವ ಈ ಪ್ರಸಾದ ಈ ಕ್ಷೇತ್ರದ ಮತ್ತೊಂದು ಆಧ್ಯಾತ್ಮದ ರುಚಿ. ಇದೇ 22-10-2025 ಬುಧವಾರ ಸಂಜೆ 5 ಗಂಟೆಗೆ ಸಂಪೂರ್ಣ ವಾದ್ಯ ವೈಭವ, ಧ್ವಜಾರೋಹಣ ಮತ್ತು ಮಂಗಳ ಮೂರ್ತಿಯ ದರ್ಶನದೊಂದಿಗೆ ಜಾತ್ರೆ ಆರಂಭವಾಗಲಿದೆ. ಮಠದ ಪೂಜಾರಿಗಳಾದ ಶ್ರೀಮತಿ ಲಕ್ಷ್ಮೀ ಧರ್ಮರ್ ಅಮ್ಮನವರು ಎಲ್ಲ ಭಕ್ತಾದಿಗಳು ಕುಟುಂಬ ಸಮೇತವಾಗಿ ಆಗಮಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಎಂದು ಆಹ್ವಾನ ನೀಡಿದ್ದಾರೆ. ಇಂತಹ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ವರದಿಗಳನ್ನು ನೋಡಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡುವುದನ್ನ ಮರೆಯದೇ ಇರಿ. ವರದಿಗಾರ HVT Kanaka TV Gajendragada. ಭಕ್ತರೇ, ಸುಕ್ಷೇತ್ರ ಇಟಗಿ ಜಾತ್ರೆಗೆ ಹೋಗೋಣ ಬನ್ನಿ.
ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ನಾವು ಕನಕ ಟಿವಿಯಿಂದ ಬಂದಿವ್ರಿ. ಅಮ್ಮನ ಜಾತ್ರೆ ಇರೋದ್ರಿಂದ ಒಂದು ಅಮ್ಮಂದ ವಿಶೇಷ ಒಂದು ವರದಿಯನ್ನ ನಾವು ಕನಕ ಟಿವಿ ಮಾಡ್ತಾ ಇದ್ವಿ. ಅಮ್ಮನ ಒಂದು ಮಠದ ಬಗ್ಗೆ, ಅಮ್ಮನ ಬಗ್ಗೆ ತಾವು ಒಂದಿಷ್ಟು ಹೇಳ್ಬೇಕು ತಮ್ಮಲ್ಲಿ ಕೇಳ್ಕೊತೀವಿ.
ನೀವು ಇದ ಪ್ರಥಮ ಬಂದಿರ?
ಇದ ಪ್ರಥಮ.
ಹೌದೌದು. ಇದು ಅಮ್ಮನವರ ಹಾಕ್ಸಿದ ಮಠ.
ಹ್ಞೂ ರೀ.
ಅಮ್ಮ ಹುಟ್ಟಿದ್ದ ಮೂಲ ಮಠ ಅಲ್ಲೈತ್ರಿ ಊರೊಳಗ, ಇಲ್ಲಿ. ಅಲ್ಲಿಂದ ನಮ್ಮ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ.
ಹ್ಞೂ ರೀ, ಹ್ಞೂ ರೀ.
ಈ ಪೂರ್ವಜರ ಅಂದ್ರ ಅಮ್ಮನ ತಾಯಿ ಹನುಮಮ್ಮ, ಸಕ್ರ ಇದು ಸೋಮಪ್ಪಜ್ಜ ತಂದೆ ತಾಯಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅವ್ರ ಪೂರ್ವಜರು ಸಕ್ರಪ್ಪ ಭೂಮಮ್ಮ ಅಂತಿದ್ರು. ಆ ಸೋಮಪ್ಪಜ್ಜ ಬಂದ ಮೇಲೆ ಈ ಒಂದು ವಂಶಾವಳಿ ಹೆಚ್ಚುವರಿಯಾಗಿದ್ದಿದ್ದು. ಅಮ್ಮ ಬನಶಂಕರಿ ವರದಿಂದ ಹುಟ್ಟಿದ್ಲು. ಅಮ್ಮ ಹನುಮಮ್ಮ ನಡ್ಕೊಂಡ್ಲ ಬನಶಂಕರಿ ಅವಾಗ ಆಕೆ ವರದಿಂದ ಅಮ್ಮ ಹುಟ್ಟಿದ್ಲು. ಅಮ್ಮ ಹುಟ್ಟಿದ ನಂತರ ಈ ಸ್ಥಾನ ಇಟಗಿ ಮೂಲ ಸ್ಥಾನ ಬೆಳಕಿಗೆ ಬಂತ.
ಬೆಳಕಿಗೆ ಬಂತ್ರಿ.
ಬೆಳಕಿಗೆ ಬಂತ. ಅಮ್ಮ ಹುಟ್ಟಿದ್ದು ಮೂಲ ಮಠ ಅಲ್ಲಿದೆ.
ಹೌದು, ಊರೊಳಗೆ.
ನೋಡಿದ್ರ?
ನೋಡಿದ್ವಿ.
ಅದನ್ನ ಆಮೇಲೆ ಲೈವ್ ಮಾಡೋಣ್ರಿ, ನಮ್ಮ ಮಠಕ್ಕೆ ಹೋಗೋಣ. ಅಮ್ಮ ತಾನು ಮದುವೆ ಆದ ಸಂಸಾರಕ್ಕಳಾದ ಆದ್ಮ್ಯಾಗ ಆಕಿ ಗಂಡ ತೀರ್ಕೊಂಡ. ತೀರ್ಕೊಂಡ್ಮೇಲೆ ಅವ್ರ ಅಣ್ಣಂದ್ರಿಬ್ರು ಇದ್ರು, ಸಕ್ರಪ್ಪಜ್ಜ, ಅರ್ಜುನಪ್ಪಜ್ಜ.
ಹ್ಞೂನ್ರಿ.
ಅವರಿಬ್ರು ಆ ತಾಯಿನ ತಮ್ಮ ತಂಗಿನ ಇಲ್ಲಿ ಕರ್ಕೊಂಬಂದ್ರು.
ಹ್ಞೂನ್ರಿ.
ಇಟ್ಟಿಗೆ ಕರ್ಕೊಂಬಂದು ಇದನ್ನೆಲ್ಲ ಆಕಿಗೆ ಅಮ್ಮ ಬಿಟ್ಟು ಕೊಟ್ಟು ಅವ್ರು ಅಲ್ಲಿ ಕೊಟ್ಕೇರಿ ಪೇಟೆಗೆ ಅದಾರ.
ಹೌದು.
ಅಲ್ಲಿ ಒಂದು ಧರ್ಮರ ಮಠ ಐತ್ರಿ.
ಹೌದನ್ರಿ.
ದೊಡ್ಡದೈತಿ.
ಕೊಟ್ಟಿದ್ದೀರಿ.
ಕೊಟ್ಕೇರಿಯಾಗ ಒಂದ್ ಐತ್ರಿ, ಪೇಟ್ಯಾಗ ಒಂದ್ ಐತಿ. ಪೇಟ್ಯಾಗ ಸಕ್ರಪ್ಪಜ್ಜ ಅದಾನ, ಅಲ್ಲಿ ಅರ್ಜುನಪ್ಪಜ್ಜ ಅದಾನ.
ಹ್ಞೂನ್ರಿ. ಹೌದು.
ಅಮ್ಮ ಇಲ್ಲಿ ಬಂದ ಮೇಲೆ ಆಕಿ ಗುರು ಧರ್ಮರಾಯ. ಈಗ ಏನೈತಲ್ರಿ ಇಲ್ಲಿ, ಇಲ್ಲೇ ಗದ್ದಿಗಿಲ್ರಿ, ಇಲ್ಲಿ ಗದ್ದಿಗಿಲ್ರಿ, ಸದರ್ ಅಂತ ಮಾಡ್ಯಾಳ ಇದನ್ನ. ಗದ್ದಿಗೆ ಕಟ್ಟಾಕ ಆತ ಅವಕಾಶ ಕೊಟ್ಟಿಲ್ಲ ಧರ್ಮರಾಯ. ಅಲ್ಲಿ ಕೊಪ್ಪದಾಗ ಕಟ್ಬೇಕಂದ್ರ ಅಲ್ಲಿ ಕಟ್ಟಕ್ ಕೊಟ್ಟಿಲ್ಲ. ಹೊಳ್ಳಿ ಇಲ್ಲಿ ಮೂಲ ಮಠದೊಳಗ ಗದ್ದಿಗೆ ಐತಿ.
ಗದಿಗೆ.
ಈತಂದ ಧರ್ಮರಾಯನ ಗದ್ದಿಗೆ ಐತಿ. ಆಕೆ ಅಮ್ಮ ಏನ್ ಮಾಡಿದ್ಲು, ಇಲ್ಲಿ ಗದ್ದಿಗೆ ಕಟ್ಟಿಲ್ಲ, ಸದರ್ ಮಾಡಿದ್ಲು. ಧರ್ಮದ ಸದರು.
ಧರ್ಮರ ಸದರ್ ಅಂತ.
ಸದರು ಅಂತ ಮಾಡಿದ್ಲು. ಸದರ್ ಮಾಡಿ ಇಲ್ಲಿ ಮಸೂತಿ ಮಾಡಿದ್ಲು ಇದ್ರ ಪಕ್ಕ. ಮಸೀತಿ, ಗರಡಿ ಮನಿ ಇಲ್ಲೇ ಇದೆ ಮಗ್ಲ.
ಹೌದು.
ಆ ನಂತರ ಅಲ್ಲಿ ಬಾವಿ ಐತಿ ನೋಡ್ರಿ, ಅಮ್ಮವರ ಬಾವಿ ತೆಗ್ಸಿದ್ರು. ಅದ ಬಾವಿ ಒಳಗ ಅಷ್ಟು ವಿಶೇಷ ಐತಿ ನೋಡ್ರಿ ಅಮ್ಮಂದ. ಹಿಂಗ ಇಲ್ಲಿ ಬಾವಿ ಐತಲ್ಲ, ಆ ಬಾವಿ ಪಕ್ಕಕ್ಕ ಪಾಟೀಲ್ ಮನೆ ಐತಿ. ಅಲ್ಲೇ ಅಮ್ಮ ತೋರ್ಸಿದ್ಲು, ಇಲ್ಲಿ ತೋಡ್ರಿ ಬಾವಿನ. ಅವರು ಪಾಟೀಲ್ರ ಅಲ್ಲಿ ಅವಕಾಶ ಕೊಡ್ಲಿಲ್ಲ. ಅದ್ರ ಮಗ್ಲ ಮಾಡಿಬಿಟ್ರು ಜನರು. ಅವರು ಅವಕಾಶ ಕೊಡ್ಲಿಲ್ಲ ಅಂದ್ರ ಬಾವಿ ತೋಡ್ಬಿಟ್ರು.
ಬಾವಿ ತೋಡ್ಬಿಟ್ರು.
ಅಮ್ಮ ಏನಂದ, ಇವು ಕುಡಿಯಾಕ ಬರೋದಿಲ್ಲಲ್ಲ ನೀರ್ ಅಂದ. ಅದರ ಬಾವಿ ಒಳಗನ ಒಂದ್ ಶೆಲಿ ಐತಿ ನೋಡ್ರಿ ಅಲ್ಲಿ, ಸಿಹಿ ನೀರಿನ ಶೆಲಿ ಐತಿ. ಇದು ಸೌ ನೀರು, ನಾವು ಕುಡಿತಕ್ಕಂತ ಇದು ಬಾವಿ ಐತಲ್ಲ, ಸೌ ನೀರು, ಅದ್ರಾಗ ಒಂದ್ ಶೆಲಿ ಸಿಹಿ ನೀರಿಂದ ಐತಿ. ಅದ್ರ ಪಕ್ಕಕ್ಕೆ ಬೋರ್ ಹಾಕ್ಸ್ಯಾರ ಮತ್ತೆ ಇತ್ತಿನ ಮಂದಿ ಪರೀಕ್ಷೆ ಮಾಡೋಕಂತ ಸಿಹಿ ನೀರ್ ಬೋರ್ ಐತಿ. ಆ ಬಾವಿ ಮಗ್ಲ ಐತಿ ಅದು.
ಮಗ್ಲ ರೀ.
ಮಗ್ಲ ಬೋರ್ ಐತಿ, ಸಿಹಿ ನೀರಿನ ಬೋರ್ ಐತಿ ಅದು. ಎಲ್ಲರೂ ಕುಡಿತಿದ್ರು ಇಡೀ ಓಣಿ ಮಂದಿ. ಆ ಅಮ್ಮ ಅಷ್ಟು ವಿಶೇಷ.
ವಿಶೇಷ.
ಈ ಏನಂದ್ರ ಇಡೀ ನಾಡಿಗೆ ಒಂದ್ ಹಬ್ಬ ಯಾವ್ದು?
ಹ್ಞೂನ್ರಿ.
ದೀಪಾವಳಿ.
ದೀಪಾವಳಿ.
ಆಕೆ ಅಷ್ಟು ಕಾಲಜ್ಞಾನಿ ಅಂದ್ರ ಹೇಳ್ತೀರ್ದು. ಇಲ್ಲೇನ್ ದುಡಿಯಾಕತ್ತಾರಲ್ರಿ, ತೇರ್ ಕಟ್ಟಕತ್ತಾರ.
ಸರ್ವ ಧರ್ಮದವರು ಅದಾರ.
ಹ್ಞೂನ್ರಿ.
ಊರಾಗ ಇಂಥ ಜಾತಿಯವ್ರು ಇಲ್ಲ ಅನ್ನೋಂಗಿಲ್ಲ ತೇರಿನಾಗ.
ಹೌದ್ರಿ, ಹೌದ್ರಿ.
ಪ್ರತಿಯೊಬ್ರು ಏನ ಈಗ ಮಠದ ಹತ್ರ ಅದಾರಲ್ರಿ, ಧರ್ಮರು, ಯಾರು ಕರೆಯುವಂಗಿಲ್ಲ, ಕೇಳಂಗಿಲ್ಲ, ಹೇಳಂಗಿಲ್ಲ.
ಧರ್ಮ, ಹ್ಞೂ. ಹ್ಞೂನ್ರಿ.
ಅವ್ರವ್ರ ಪಾಡಿಗೆ ಬರ್ತಾರ. ತಮ್ಮ ಸೇವಾನ ನಾವ್ ಇವತ್ತೇನ್ ಮಾಡ್ಬೇಕು, ಏನ್ ಕೆಲಸ ಮಾಡ್ಬೇಕು, ಅವರಾಗೆ ಮಾಡಕ.
ಅವ್ರಲ್ಲೇ ಮಾಡ್ಬೇಕು.
ಹೌದೌದು. ಈ ಪಾಲ್ಕಿ ಐತಲ್ರಿ, ಇದು ಧರ್ಮರಾಯನ ಪಾಲ್ಕಿ.
ಹೌದೇನ್ರಿ?
ಈ ಪಾಲ್ಕಿನ ಬೇರೆದವ್ರು ಹೊರುವಂಗಿಲ್ಲ, ಬೋವಿ ಸಮಾಜದವ್ರ ಹೊರಬೇಕು.
ಹೌದೇನ್?
ಇಲ್ಲಿ ಅವ್ರಿಗೊಂದು ಇದನ್ನ ಹಾಕಿ ಅಮ್ಮ. ಈ ಚಿತ್ರ ಮೂಲದ ಗಡ್ಡಿ ಕೊಡ್ತಾರಲ್ರಿ, ಅಮ್ಮ ಹೇಳಿದ್ದು ಬೋವಿಯರ್ ಮಂತಕ್ಕ ಹೇಳ, 8 ಮಂತನದವು, ಆ ಮನ್ಯಾಗ ಕೊಡ್ತಾರ ಆ ಗಡ್ಡಿನ.
ಆ ಗಡ್ಡಿ ಏನ್ರಿ?
ಆ ಗಡ್ಡಿ ಕೊಡೋರ್ ಮಂತಂದವ್ರು ಅದನ್ನ ಇನ್ನುಳ ಸಮ ಅವ್ರು ಸಮೂಹ.
ಸಮೂಹ.
ಇದನ್ನ ಬೇರೆದವ್ರು ಮುಟ್ಟುವಂಗಿಲ್ಲ. ಇದನ್ನ ಹೊತ್ತರು ಅವ್ರ, ಇದ್ರಾಗ ದೇವ್ರಿಟ್ರು ಅವ್ರ, ಏನ್ ಮಾಡಿದ್ರು ಅವ್ರ ಮಾಡ್ಬೇಕು.
ಹೌದು.
ಆ ನಂತರ ಅಲ್ಲಿ ಬಸವಣ್ಣ ಐತಲ್ರಿ ಒಳಗ.
ಹ್ಞೂನ್ರಿ ಸರಿ.
ಆ ಬಸವಣ್ಣ ಅದು ತೇರ್ನಾಗ ಇಡೋದು ಅದು.
ನೀವು ಅಡ್ಡೇ ಬಿಟ್ರಿ ಮಾಡಿ.
ಅಡ್ಡಾಡ್ಬೇಡ್ರಿ.
ಈಗ ಬಂದ್ಬಿಡುವನ್ರಿ ಅವ್ನು.
ಹ್ಮ್ ಇಲ್ಲ, ಇನ್ನೆರಡು ತೆಂಗಿನಕಾಯಿ ಅದಾವ ನೋಡ್ರಿ ಗದ್ಗಿ ಇದ್ರ ಮ್ಯಾಗ, ಮಂಚದ ಮ್ಯಾಗ ಅದಾವಲ್ರಿ. ಇವು ಹಾಲ್ಕೇರಿ ಅನ್ನದಾನ ಮಹಾಸ್ವಾಮಿಗಳ ಅಕ್ಷಯವಾದ ಆಶೀರ್ವಾದ ಅಂತ ಮಾಡಿಕೊಟ್ಟಿದ್ವು. ತೇರ್ ಪ್ರಾರಂಭ ಆಗ್ಬೇಕಂದ್ರ ಅವ್ರು ಎರಡು ಅಕ್ಷಯವಾದ ಆಶೀರ್ವಾದ ಈ ಗದ್ಗಿ ಮ್ಯಾಗ ಬಂದ ಇಟ್ಟ ಮ್ಯಾಗನ ತೇರ್ ಪ್ರಾರಂಭ ಆಗತ್ತ. ಇದು ವಿಶೇಷ. ಆತ ಆ ಅಮ್ಮನ ಗುರು, ನಮ್ಮ ಊರಿನ ಆರಾಧ್ಯ ದೈವ, ನಮಗೂ ಗುರು. ಅವ್ರ ಆಶೀರ್ವಾದ ಕಾಯಿ ಬಂದ್ ಮುಟ್ಬೇಕ. ಈ ಮಠ ಆಗೈತಲ್ರಿ, ಮಠ ಹಾಕಿಸ್ದಾಗ ಈ ಅಮ್ಮ ಈ ಮಠ ಹಾಕಿಸ್ದಾಗ ಭಿನ್ನ ಮಾಡಿದ್ಲ ಅವ್ರನ್ನ. ಅಜ್ಜ ಅವರು ಓಪನಿಂಗ್ ಬಂದಿದ್ರು, ಅನ್ನದಾನ ಮಹಾಸ್ವಾಮಿಗಳು. ಅವರು ಬೆತ್ತದ ಅಜ್ಜವ್ರಲ್ರಿ, ಗಡ್ಡದ ಅಜ್ಜವರು. ಬೆತ್ತದ ಅಜ್ಜವರು ಕಾಳಿಂಗಪ್ಪ ಅಜ್ಜವ್ರ ಕಾಲದವ್ರು. ಕಾಳಿಂಗಪ್ಪ ಅಜ್ಜ ಹಿರೇತ, ಬೆತ್ತದ ಅಜ್ಜವ್ರು ಅವ್ರಕ್ಕಿಂತ ಸಣ್ಣವರು. ಈ ಗಡದ ಅಜ್ಜವರು ಆಶೀರ್ವಾದ ಮಾಡಿಕೊಟ್ಟಂತ ಕಾಯಿ ಈ ಮಠ ಓಪನಿಂಗ್ ಆದಾಗ. ಆ ಬಸವಣ್ಣ ಐತಲ್ಲ, ಬೇರೆದವ್ರು ಹೊರಕ್ ಬರಂಗಿಲ್ಲ. ಅಗಸರು ಮನೆಯಾರ ಹೊರಬೇಕು.
ಬಸವಣ್ಣನ.
ಆ ಬಸವಣ್ಣನ ಅಗಸರು ಮನೆಯಾರ ಹೊತ್ಕೊಂಡು ಹೋಗ್ಬೇಕು.
ಹ್ಞೂನ್ರಿ.
ಅಲ್ಲಿಂದ ದೈವದಾರ ಇಲ್ಲಿ ಕೊಟ್ರಂದ್ರ ಅವರ ಹೊತ್ಕೊಂಡು ಹೋಗಿ ಅದನ್ನ ತೇರಿಗೆ ಮಠ ಕೊಟ್ರ.
ಹ್ಞೂನ್ರಿ. ಕೊಟ್ರ.
ಬೇರೆದವ್ರು ಹೊರಕ್ ಬರಂಗಿಲ್ಲ.
ಹಾ ಹಾ
ಅವತ್ತಿನ ದಿನ ಅವರ ಹೊರಬೇಕು, ಅದು ನಿಯಮ.
ನಿಯಮ, ಹಾ ಹಾ.
ಆನಂತರ ಇದು ಸ್ಟಾರ್ಟ್ ಆಗ್ಬೇಕಾರ ತೇರು.
ತೇರು, ಹ್ಞೂನ್ರಿ.
ಸ್ಟಾರ್ಟ್ ಆಗ್ಬೇಕಂದ್ರೆ ಇಲ್ಲಿ ಮಳಿಗೆಯವ್ರ ಮನಿ ಅಂತ ಐತಿ.
ಹ್ಞೂನ್ರಿ.
ಆ ಮಳಿಗೆಯವ್ರ ಮನಿಯೊಳಗ ಬರೀ ಬನ್ ಅಂತ ಮಾಡ್ತಾರ.
ಹ್ಞೂನ್ರಿ.
ಅಂದ್ರ ಅಮ್ಮನ ಕಾಲದಾಗಿಂದ ಅಮ್ಮನ ಹೇಳ್ಯಾಳ. ಆ ಬರೀ ಬನ್ ಬಂದ್ ಈ ಗುಡಿಯಾಗ ಇಳಿದ ಮ್ಯಾಗನ ತೇರು ಚಾಲನೆ.
ಹ್ಞೂನ್ರಿ. ಚಾಲನೆ.
ಅಂದ್ರ ಮುಂದಿನ ಕಾರ್ಯಕ್ರಮ.
ಬರೀ ಬಾನ್ ಬರುತ್ತೆ ಫಸ್ಟ್. ಬರೀ ಬಾನ್ ತಂದು ಇಲ್ಲಿ ಇಡ್ತಾರ. ಇಟ್ಟ ಮ್ಯಾಗ ಇಲ್ಲಿಂದ ನಾವೇನ್ ಮಾಡ್ತೀವಿ, ಹಳೆ ಮಠಕ್ಕೆ ಹೋಗ್ತೀವಿ.
ಹಳೆ ಮಠ.
ಇಲ್ಲಿ ಬರೀ ಬಾನ ಮುಟ್ಸಿಂದೆ ಇಲ್ಲಿ ನುಚ್ಚಿಟ್ಟಾರ ನೋಡ್ರಿ.
ಹ್ಮ್ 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 ಹೌದು.
ಆ ಮಳಿಗ್ಯಾರ ಮನೆತನಕ್ಕೆ ಈ ನುಚ್ಚು ಕೊಟ್ಟು ಕಳಿಸ್ತಾರ ಧರ್ಮರು.
ಧರ್ಮರು.
ಅವ್ರು ಅಷ್ಟ ತಗೋಬೇಕಂತ ಐತಿ, ಇಡೀ ದೈವನ ತಗೊಳತ್ತ, ಎಲ್ಲಾರು ತಗೊಂತಾರ. ಮತ್ತೆ ಅಮ್ಮನ ಪ್ರಸಾದ ಅಂತ.
ಪ್ರಸಾದ ಅಂತ.
ಆ ಚೀಲ ಸಾಲೋದಿಲ್ಲ ನಮಗ, 100 ಚೀಲ ಹಚ್ಚಿದ್ರು ಸಾಲೋದಿಲ್ಲ. ಆ ನೇಮಕ್ಕ ಮಳಿಗ್ಯಾರ ಮನೆತನಕನಕ ಅದನ್ನ ಕೊಡ್ತಾರೆ.
ಕೊಡ್ತಾರೆ. ಹ್ಞೂ.
ಅದು ಬಂದಿಲ್ಲೇ ಮುಟ್ಟಿಂದೆ ನಾವು ಹೊಳ್ಳಿ ಅಲ್ಲಿ ಹಳೆ ಮಠಕ್ಕಂತ ಹೋಗ್ತೀವಿ. ಹಟ್ಟಿ ಇಡ್ತಾರೆ.
ಹಟ್ಟಿ.
ಹಟ್ಟಿ ಅಂದ್ರ ಕೌರವ್ರು ಪಾಂಡವರು. ಇದು ನೋಡ್ರಿ, ವೈಷ್ಣವನ ಐತಿ, ಶೈವ ಎಲ್ಲಾ ಕೂಡೈತಿ ಇದ್ರಾಗ. ಇಲ್ಲೇ ಗರುಡ ಪಟ ಹಾಕ್ತಾರ ಹೊರಗ. ಮುತ್ತೈದರ ಹಬ್ಬದ ದಿನ ಹಾಕಿದ್ರು. ಮೊನ್ನೆ ಮುತ್ತೈದರ ಹಬ್ಬ ಮಾಡಿದ್ವಿ, ಹೊಸ ತೇರ್ ಇದ್ದದ್ಕ.
ಹೌದೇನ್ರಿ?
ಒಂದ್ 500 ಒಂದ್ ಮುತ್ತೈದರ ಮಾಡಿದ್ವಿ. ತುಂಬಾ ಕಳಸ, ಅದಕ್ಕೆ ತೇರಿಗೆ ಅಭಿಷೇಕ ಮಾಡಿಸಿದ್ವಿ. ಪಟ್ಟದವ್ರು ಕರ್ಸಿದ್ವಿ. ಅವನ್ನೆಲ್ಲ ನೇಮ ಮಾಡಿದಾಗ ಅಲ್ಲಿ ಮುತ್ತೈದರ ಹಬ್ಬದ ದಿನ ಗರುಡ ಪಟ ಹಾಕೋದು. ಗರುಡ ಪಟನ ಬರೆಯೋರು ಬಡಿಗೇರ್ ಮಂದಿ.
ಬಡಿಗೇರ್ ಮಂದಿ. ಹ್ಞೂ.
ಹನುಮಪ್ಪನ ಬರೀತಾರ ಅದ್ರಾಗ.
ಹ್ಮ್ ಹ್ಮ್ ಹೌದೇನ್ರಿ?
ಅದು ಗರುಡ ಪಟ ಅಂತೀವಿ. ಅದು ಮತ್ತೆ ಇದು ವೈಷ್ಣವ ಸಂಪ್ರದಾಯ. ಶೈವ ವೈಷ್ಣವ ಅಂತ ಏನಿಲ್ಲ, ಎಲ್ಲಾರನು ಕೂಡ್ಸಾಳ.
ಎಲ್ಲಾರು ಕೂಡ್ಸಿ ಅಮ್ಮ.
ಎಲ್ಲಾರನು ಕೂಡ್ಸಿ ಜಾತ್ರೆ ಮಾಡ್ಯಾಳ.
ಹ್ಞೂ.
ಇಲ್ಲ ಇಂದ ಹೊಕ್ಕಿವಲ್ರಿ, ಹಟ್ಟಿ ಹಿಡಿದು ಅಲ್ಲಿ ಗದಗಿನಿಂದ ಬರ್ತಾರ ಅವ್ರು, ಬ್ರಾಹ್ಮಣ ಓಶುತ್ತರು. ಸಗಣಿ ತರಾರ ಅವ್ರ.
ಹ್ಞೂ.
ಅಡ್ಡಾಡಿ ಸಗಣಿ ತರ್ತಾರ. ಸಗಣಿ ತಂದು ಕೌರವ್ರು ಪಾಂಡವ್ರು ಇಡ್ತಾರ ಅದನ್ನ. ಹಿಂಗ್ ಹಟ್ಟಿ ಇಟ್ಟಿರ್ತಾರ.
ಹಟ್ಟಿ ಇಟ್ಟೆ. ಹ್ಞೂ.
ಹಳೆ ಮಠದೊಳಗೆ ಇಡ್ತಾರ, ಮೂಲ ಮಠದಾಗ. ಅದಕ್ಕೆ ದಂಡ ತರಾರ. ಅದಕ್ಕೊಬ್ರು ಮನಿಯಾರ.
ಹೌದನ್ರಿ?
ಪಾಳ್ಯಗಾರ ಅಂತ ಹೇಳಿ ಅವ್ರ ತರ್ಬೇಕು. ಕಂಡ ಪತ್ರಿ ತರಾರ ಅಂದ್ರ, ಕಂಡ ಪತ್ರಿ ಅಂದ್ರೆ ಎಲ್ಲಿ ಸಿಕ್ಕಿದ್ದ ಸುರ್ಪಾನ ಹೂವು ಸಿರ್ಲಿ, ಹೊನ್ನಂಬ್ರಿ ಹೂವು ಸಿಗ್ಲಿ, ಎಲ್ಲ ಸಿಗ್ಲಿ ತಪ್ಪಲ.
ಎಲ್ಲೇ ಸಿಕ್ಕಿದ್ದ. ಅವ್ರು ತರೋರ.
ಅವ್ರು ಮುಂಗೈ ಜೋಳಿಗೆ ಹಾಕೊಂಡು ನಾನು ತರ್ಬೇಕು. ಅದನ್ನ ತಂದು ಕೊಡೋರು ಅವ್ರ ಹೊರಗಿನಾರ.
ಹೊರಗಿನವ್ರ ಒಂದ್ ಮಂತ್.
ಅವ್ರು ಯಾರು ಏನು ಮುಟ್ಟಂಗಿಲ್ಲ ಧರ್ಮ್ರಿ ಅವ್ರು. ಅವ್ರು ಬಂದ್ ಅದನ್ನ ಹಟ್ಟಿಗೆ ಅದನ್ನ ಕೊಟ್ರ ಹಟ್ಟಿ ಇಡ್ತಾರ. ನಾವು ಇಲ್ಲಿಂದ ದೇವಿದಾರ ಹೋಗ್ತೀವ್ರಿ ಅಲ್ಲಿಗೆ.
ಹ್ಞೂ.
ಇಲ್ಲಿ ಹೊರಗದಾಳ ನೋಡ್ರಿ ಚಂದ್ರಮ್ಮ.
ಚಂದ್ರಮ್ಮ. ಹ್ಞೂ.
ಅಕ್ಕಿಗೆ ಅಲ್ಲೇ ಎಲ್ಲಿ ಚಟ್ ಅಂತ ಮಾಡ್ತಾರೆ, ಮತ್ತೊಬ್ರು ಮನೆತನದಾರ. ಈ ಪರಿಶಿ ಕಾಯಕ, ಈ ಧರ್ಮರಾಯನ ಪರಿಶಿ ಕಾಯಕ ಆಕಿ.
ಹೌದನ್ರಿ?
ಚಂದ್ರಮ್ಮ.
ಚಂದ್ರಮ್ಮ.
ಈಕಿ ಎಲ್ಲಿಂದ ಬಂದಾಳ? ಇದ್ರಾಗಿಂದ ಬಂದಾಳ, ಸೀತಿ ಮನೆಗಿಂದ.
ಹೌದನ್ರಿ?
ಸೀತಿ ಮನೆ ಹಿಸ್ಟ್ರಿ ಅಂದ್ರ ಅದು ಬಬಲಾದೇವರು ಹೋದಾರಲ್ಲ ಚಂದ್ರಮ್ಮನ್ನ.
ಚಂದ್ರಮ್ಮ.
ಅಲ್ಲಿ ಆಕಿನ ತಂದಾರ ಇವರು ಧರ್ಮರು.
ಹೌದನ್ರಿ?
ಅರ್ಜುನಪ್ಪ ಕರ್ಕೊಂಡ್ ಬಂದಾರ ಆಕಿನ. ಇಲ್ಲಿ ಸ್ಥಾಪನಾ ಮಾಡಿದ್ರು.
ಮುಂದ ಖುದ್ದ ಊರು ಚಂದ್ರಮ್ಮಂದ?
ಚಂದ್ರಮ್ಮಂದ ಸೀತಿ ಮನಿ ರೀ.
ಸೀತಿ ಮನೆ.
ಬಾಗಲಕೋಟೆ ಹತ್ರ ಐತಿ.
ಬಾಗಲಕೋಟೆ ಹತ್ರ ಐತಿ.
ಹಾ, ಬಾಗಲಕೋಟೆ ಹತ್ರ ಐತಿ ಅಲ್ರಿ. ಅಲ್ಲಿಂದನ ಬಬಲಾದಿ ಹೋಗ್ಯಾಳ ಆಕಿ ಅಮ್ಮ.
ಹೌದನ್ರಿ?
ಅಲ್ಲಿ ಇದೈತಿ ಸಂಪ್ರದಾಯ ಅಂದ್ರ, ಇದು ಒಟ್ಟ ಮಡಿ ಮೈಲಿಗೆ ಇವನ್ನೆಲ್ಲ ನಡ್ಸೋದಿಲ್ಲ ಅಲ್ಲಿ.
ಎಲ್ಲ.
ಒಟ್ಟ ಮನಸ್ಸು ಸುದ್ದಿದ್ರ ಸಾಕಿಲ್ಲಿ.
ಹ್ಞೂನ್ರಿ.
ಹಂಗೈತಿ. ಹಂಗ ಆಕಿ ಇಲ್ಲಿ ಬಂದಾಳ ಅಮ್ಮ.
ಹ್ಮ್ ಹ್ಮ್.
ಚಂದ್ರಮ್ಮನ ಇಲ್ಲಿ ತಂದು ನಿಲ್ಸಿದ್ರು ಅವರು.
ಈ ಧರ್ಮರಾಯನ ಮಠ ಇದು ರೀ, ಸೀತಿ ಮನಿ.
ಹಾ, ಅದ ಸೀತಿ ಮನೆಯಿಂದನ ಬಂದಾಳ ಆಕೆ. ಆಕೆಗೆ ಅಲ್ಲಿ ಚಂದ್ರಗಿರಿ ಚಂದ್ರಾದೇವಿ ಅಂತಾರ.
ಚಂದ್ರಗಿರಿ ಒಳಗ.
ಚಂದ್ರಗಿರಿ ಒಳಗ. ಅಲ್ಲಿ ಇದ್ರಾಗ ಸೀತಿ ಮನಿ ಒಳಗ ಚಂದ್ರಮ್ಮನ ಅಂತಾರ.
ಚಂದ್ರಮ್ಮ ಅಂತ.
ಆಕಿದ ತ್ರಾಸ್ ತೆಗಿಯಂಗಿಲ್ಲ. ವರ್ಷ ಒಂದು ದಿನ ತೆಗಿತಾರಂತದ.
ಹೌದೇನ್ರಿ?
ಗುಡಿ ಬಾಗಿಲು ಬಂದಿರ್ತೈತಿ, ಒಳಗೆ ಯಾರು ಹೋಗುವಂಗಿಲ್ಲ.
ಒಟ್ಟು ಹೋಗಂಗಿಲ್ಲ.
ಹೋಗಂಗಿಲ್ಲ, ದರ್ಶನ ಇಲ್ಲ. ಈತ ಅರ್ಜುನ ಪಜ್ಜ ಹೋಗಿ ದರ್ಶನ ಮಾಡ್ಯಾನ ಆ ಗುಡಿ ಒಳಗ. ಯಾರು ಬದುಕಿ ಬಂದಿಲ್ಲ. ಅವ್ರು ಬಬಲಾದಿಯವರು ಇವರು ಅಷ್ಟ ಆಕಿನ ಕರ್ಕೊಂಡ್ ಬರಕ್ ಕಾರಣ. ಈ ಅರ್ಜುನ ಪಜ್ಜ ಕರ್ಕೊಂಡ್ ಬಂದಾಳ ಆಕಿ. ಅಷ್ಟು ಶಕ್ತಿವಂತರು ಅವ್ರು. ಆ ಪೂಜ್ಯವಂತರು ಅವರು.
ಹೌದ್ರಿ.
ಅವ್ರು ಈಗೇನ ಅವ್ರ ಅಣ್ಣಂದ್ರ ಅಂತಾರಲ್ಲ, ಸಣ್ಣ ಪವರ್ ಪುರುಷರಲ್ಲ ಅವ್ರು. ಈಗೂ ನಡೀತೈತಿ ಅವ್ರದಲ್ಲಿ.
ಹೌದು. ಸರಿ.
ಹೊರವರು ಉದ್ದಾರ ಅಂದ್ರೆ ಉದ್ದಾರ ಮನೆತನದವ್ರು. ಅವರು ಒಬ್ಬ ಜಳಕ ಮಾಡಿ ಬರ್ತಾನಂತ. ಅಥವಾ ಹುಡುಗಿರ್ಲಿ ಮುದುಕಿರ್ಲಿ ಯಾರ ಇರ್ಲಿ, ಅವ್ರು ಹೊತ್ಕೊಂಡು ಹೋದ್ಮ್ಯಾಗ ಇಲ್ಲಿ ಹೋಗಿ ತೇರಿಗೆ ಐದು ಸುತ್ತು ಪ್ರದಕ್ಷಿಣೆ ಹಾಕ್ತೀವಿ. ಪಾಲ್ಕಿ, ಬಸವಣ್ಣ, ಅಕ್ಕಿ ಮರ, ಆ ನಂತರ ಇವು ಪತ್ರಿಗೆ ಇವು ಎಲ್ಲ ಇರ್ತಾವ್ರಿ. ಇವು ಮಜಲು ಮೋಜು ಮಜಲಿನಿಂದ ಎಲ್ಲ ಜನ ಸಮೂಹ ಕೂಡಿ ಐದು ಸುತ್ತ ಹಾಕ್ತಿವಿ. ಐದು ಸುತ್ತ ಅದು ಅಕ್ಕಿ ಮರ ಮುಗಿದ ಮ್ಯಾಗ ಬಸವಣ್ಣನಲ್ಲಿ ಕೂಡಿಸಿ ಸಾಂಗವಾಗಿ ತೇರ್ ಚಾಲು ಮಾಡ್ತೀವಿ.
ತೇರ್ ಚಾಲೂ.
ಚಾಲು ಮಾಡ್ತೀವಿ.
ಈಗ ಈ ಮೂಲಕವಾಗಿ ಅಮ್ಮನ ಜಾತ್ರೆ ಪಾಡ್ಯ ದಿನ.
ಹಾ, ಹೌದು, ಪಾಡ್ಯ ದಿನ.
ಪಾಡ್ಯದ ಅಮ್ಮನ ಜಾತ್ರೋತ್ಸವ ನಡೀತೈತಿ.
ಅಮ್ಮಂದಲ್ಲ, ಧರ್ಮರಾಯನ ಜಾತ್ರೆ.
ಧರ್ಮರಾಯನ ಜಾತ್ರೆ.
ಅಮ್ಮನ ಗುರು ಧರ್ಮರಾಯ.
ಹ್ಞೂನ್ರಿ.
ಜಾತ್ರೆ ನಡ್ಸಕ್ಕೆ ಅಮ್ಮ.
ಅಮ್ಮ. ಜಾತ್ರೆ ನಡ್ಸಕ್ಕೆ ಅಮ್ಮ.
ಅಮ್ಮನ ಮಾಡ್ಯಾಳ ಇದನ್ನ ಜಾತ್ರೆ. ಆಕೆ ಹುಕುಂ ಇರ್ಲಾರ್ದ ತೇರು ಎಳ್ಸ್ಯಾಳ ಅಂತ ಹೇಳ್ತಾರ ನಮ್ಮ ಹಿರಿಯರ.
ಹೌದನ್ರಿ?
ಹುಕುಂ ಕೊಟ್ಟಿದ್ದಿಲ್ಲ ಅವಾಗ ಶಾಂಬರ್ದು ಇವ್ರದ್ದು ಗೌಡ್ಕಿ ಮಂತೆಲ್ಲ ಅವಾಗ ಅಮ್ಮಗ ಹುಕುಂ ಕೊಟ್ಟಿಲ್ಲ, ತೇರ್ ಮಾಡ್ಯಾಳ ಖರೆ.
ಗೌಡ್ತಿ ಮನೆತನ.
ಹುಕುಂ ಕೊಡ್ಲಾರ್ದಕ್ಕ ಅದ್ ಹೆಂಗ್ ಹೇಳ್ತಾನ, ನಡಸ್ತಾನ ಬಿಡೋ ಧರ್ಮರಾಯ, ಹೆಂಗ್ ಮಾಡ್ತಾನ ಮಾಡ್ಲಿ ಅಂತ.
ನಡ್ಸ ಅಂತ.
ಅದು ಇಲ್ಲಿ ಹೊಕ್ಕಿತ್ರಿ ತೇರ ಮೂಲ ಮಠದಿಂದ. ಇಲ್ಲಿ ಒಳಗ.
ಒಳಗೆ, ಹ್ಞೂನ್ರಿ.
ಅದೆಲ್ಲ ಉಸುಗಿತ್ತಂತ ರಸ್ತ. ರಾತ್ರಿ ಅಮ್ಮ ಮುಂದಿಂದ ಹೋದ್ರ ತೇರ್ ಹಿಂದಿಂದ ಹೋಗಿ ಮುಟ್ಟಿ ಬಂದಿದ್ದು ಗೀರ್ ಮುಡಿದ್ದು ಅಂತ.
ಹಿಂದಿಂದ.
ಅಂದ್ರ ಅವಕಾಶ ಕೊಟ್ಟಿಲ್ಲಲ್ಲ, ಅವ್ರು ಹುಕುಂ ಕೊಟ್ರ ಮಂದಿ ಬರ್ತಾರ.
ಹೌದ್ರಿ.
ಹುಕುಂ ಕೊಟ್ಟಿಲ್ಲ ಅಂದಾಗ ಗೌಡ್ ಸಾಂಬಾರ್ಗೆ ಅವ್ರಿಗೆ ಇದ್ರ ಆಕ್ಕಾರ ಜನ.
ಜನ.
ಅದಕ್ಕ ಹುಕುಂ ಕೊಡ್ಲಾರ್ದನ ತೇರ್ ಎಳ್ಸ್ಯಾಳ ಅಮ್ಮ.
ಅಮ್ಮ, ಹಾ, ಹಾ.
ತಾ ಮುಂದಿಂದ ಹೇಳ, ಹಿಂದಿಂದ ಬಂದ.
ಜಾತ್ರೆ.
ಈಗೂ ಹಂಗ ತೇರ್ ಹೊರಗೆ ಹಾಕ್ಬೇಕಾರ ಹಿರಿಯರ್ ಯಾರು ಇರುದಿಲ್ಲ, ಹುಡುಗ್ರ ಹಾಕ್ತಾವ.
ಹುಡುಗರು.
ಅದ್ ಹೆಂಗ ಏನ ಅದನ್ನ ಶಕ್ತಿ ಹೆಂಗ, ಅಮ್ಮನ ಶಕ್ತಿ, ಈ ಮೂಲ ಧರ್ಮನ ಶಕ್ತಿ, ಆಕಿ ಏನ್ ಹೇಳಿದ್ರು ನೋಡ್ರಿ.
ಹ್ಞೂನ್ರಿ.
ಒಂದು ಇಂಥ ತಗೋರಿ ಅಂತ ದಾರ ಕೊಟ್ರ ಸಹಿತ ನಂದು ಅಂದಿಲ್ಲ. ನಂದು ಅನ್ನೋದು ಏನು ಇಲ್ಲ ಇಲ್ಲ ಆಕೆಗೆ. ಅಹಂಕಾರ ಅನ್ನೋದು ಏಟಿಲ್ಲ.
ಏಟಲ್ಲ.
ಆಕೆ ಏನ್ ಮಾಡಿದ್ರು ಧರ್ಮ, ಧರ್ಮ, ಧರ್ಮ. ಬಾಳ ಆಕಿ ಒಂದು ಇದನ್ನ ನೋಡ್ಬಿಟ್ರೆ ಅಷ್ಟೇ ಮೈಕೈ ಜುಮ್ ಅನ್ನತ್ ನೋಡ್ರಿ. ನೀವು ಈ ವಿಷಯದ ಬಗ್ಗೆ, ಅಮ್ಮನ ಬಗ್ಗೆ PhD ಮಾಡ್ಬೋದು.
ಹೌದ್, ಹ್ಞೂನ್ರಿ.
ಹಂಗೈತಿ ಆಕಿ.
ಹೌದ್, ಹ್ಞೂನ್ರಿ.
ಮತ್ತೆ ನಮ್ಮ ತೇರಿನ ಮ್ಯಾಗ ಅಮ್ಮ ಆಗಿನ ಕಾಲಕ್ಕನ ರಾಷ್ಟ್ರಧ್ವಜ ಇಟ್ಟಾಳ.
ಅಮ್ಮ
ತ್ರಿವರ್ಣ ಧ್ವಜ ಅವಾಗ ಐತಿ. ಸ್ವತಂತ್ರ ಸಿಗೋಕಿನ ಪೂರ್ವದೊಳಗ ತೇರ ಎಳ್ಸ್ಯಾಳ ಅಮ್ಮ.
ಹ್ಞೂನ್ರಿ.
18ನೇ ಶತಮಾನದೊಳಗ ತೇರ ಎಳ್ಸ್ಯಾಳ.
ತೇರ್ ಎಳ್ಸ್ಯಾಳ.
36 ವರ್ಷ ಯಾಕೆ ಎಳ್ಸ್ಯಾಳ ಅಂತ ನಾವು ಮೊನ್ನೆ ಲೆಕ್ಕ ಮಾಡಿದ್ವಿ.
ಹ್ಞೂನ್ರಿ.
ಕಳಸದೊಳಗ ಡೇಟ್ ಐತ್ರಿ ಅದು.
ಹೌದೇನ್ರಿ?
ಹಳೆ ಕಳಸದಾಗ. ಆ ಕಳಸದ ಡೇಟ್ ಲೆಕ್ಕ ಮಾಡಿದ್ವಿ. ಅಮ್ಮನ ಇಷ್ಟು ವರ್ಷ ಎಳ್ಸ್ಯಾಳಲ್ಲ ಅದನ್ನ ತೇರು. ಇನ್ನ ಸ್ವತಂತ್ರ ಸಿಕ್ಕಿಲ್ಲ ನಮಗ. ಅವಾಗ ಅಂಗ್ರೇಜ್ ಇದು ಇನ್ನ ಇದು ಇತ್ತಲ್ಲ, ಬ್ರಿಟಿಷ್ ಆಡಳಿತ.
ಬ್ರಿಟಿಷ್ ಆಡಳಿತ ಇತ್ತು.
ಆಡಳಿತ ಇದ್ದಾಗನ ಮತ್ತೆ ಆಕೆ ಅಮ್ಮ ನೂಲ್ ತೆಗಿತಿದ್ಲು.
ಹ್ಞೂನ್ರಿ.
ಚರಕ.
ಚರಕನ.
ಕಾಯಕ ಮಾಡ್ತಿದ್ಲಲ್ಲ ಆಕೆ ಅಮ್ಮ. ಈಗೂ ಐತಲ್ಲ ನೋಡ್ರಲ್ಲ.
ಹೌದ್, ನೋಡಿವ್ರಿ.
ನೋಡ್ರಲ್ಲ, ಆಕೆ ಚರಕ ಇಟ್ಕೊಂಡೆ ಇದನ್ನ ಮಾಡ್ಯಾಳ. ಕಾಯಕ ಮಾಡ್ರಿ ಅಂತ ಸಂದೇಶ ಕೊಟ್ಟಾಳ ಜಗತ್ತಿಗೆ. ಅವಾಗ ಐತಿ ನಮ್ದು.
ಹೌದ್, ಹೌದ್.
ಆ ತೇರಿನ ಮ್ಯಾಗ ನಮ್ಮ ಹಿರಿಯರ ಕಾಲದಾಗ ನೋಡ್ಕೊಂತ ಬಂದಿವಿ.
ಈಗ
ರಾಷ್ಟ್ರಧ್ವಜ ಐತೆ. ರಾಷ್ಟ್ರಧ್ವಜ ಅಂದ್ರ ಹೆಂಗೈತಿ?
ಹ್ಞೂನ್ರಿ.
ಅದ್ರಾಗ ಚರಕ ಐತಿ. ಇದ್ರಾಗ ಅಶೋಕ ಚಕ್ರ ಐತಿ.
ಅಶೋಕ ಚಕ್ರ ಇದೆ.
ರಾಷ್ಟ್ರಧ್ವಜ.
ಹ್ಞೂನ್ರಿ.
ಇದ್ರಾಗ ಚರಕ ಐತಿ ನೋಡ್ರಿ.
ಹಾ, ಹಾ.
ಚರಕ ಇಟ್ಟಾಳ ಅವಾಗ. ಆ ಕೆಮ್ಮ ತನ್ನ ಸಿಂಬಲ್ ಇಟ್ಟಾಳ. ತಂದನಕೇನ್ ಮತ್ತೆ ಸ್ವತಂತ್ರ ಸಿಗೋಕ್ಕಿಂತ ಪೂರ್ವದಾಗ ಮಾಡ್ಯಾಳ ಹೇಳ್ರಿ, ಹೆಂಗದ? ಎಷ್ಟು ಕಾಲಜ್ಞಾನ ಐತಿ.
ಹ್ಞೂನ್ರಿ.
ಕಾಲಜ್ಞಾನಕ್ಕೆ ಸಣ್ಣದಲ್ಲ ಆಕೆ.
ಹೌದು, ಹ್ಞೂ.
ಸ್ವತಂತ್ರ ಸಿಗೋಕ್ಕಿಂತ ಮುಂಚೆನ ನಮ್ಮ ರಾಷ್ಟ್ರಧ್ವಜ ಐತಿ. ಈಗ ನಾವು ನಾಳೆ ನೀವು ತೇರ್ ನೋಡ್ತೀರಲ್ಲ, ಕಟ್ಟಿಂದೆ ನೋಡ್ರಿ, ರಾಷ್ಟ್ರಧ್ವಜ ನೋಡಿ ಸೆಲ್ಯೂಟ್ ಹೊಡಿತಾರ ಪೊಲೀಸರು ಬಂದ್ರೆ, ಯಾರ ಸರ್ಕಾರಿ ಇಲಾಖೆದವರು.
ಹ್ಞೂನ್ರಿ.
ಮೊನ್ನೆ ನಮ್ಮ PSI ಬಂದಿದ್ರು.
ಹ್ಞೂನ್ರಿ.
ಫೋಟೋ ತೋರಿಸಿದ್ರು, ಸರ್ ಹಿಂಗ್ ಕಟ್ತೀವಿ ನಾವು ತೇರ್, ಹಿಂಗ ಹೇಳ್ತೀವಿ ಹೊಸ ತೇರ್ ಅಂದ್ಮ್ಯಾಗ ಇನ್ಸ್ಟ್ರಕ್ಷನ್ ಬಂದಿದ್ರು. ರಾಷ್ಟ್ರಧ್ವಜ ಐತಲ್ರಿ ಅಂತ. ಹೌದ್ರಿ, ಅಮ್ಮ ಅವಾಗ ಇಟ್ಟಾಳ.
ಹ್ಞೂನ್ರಿ.
ಅಮ್ಮನ ಕಾಲದಾಗ ರಾಷ್ಟ್ರಧ್ವಜ ಐತಿ ನಮ್ಮಲ್ಲಿ. ಅವು ಆ ಹೋಗಿನೂ ಪ್ಯಾಕ್ ಮಾಡ್ಕೊಂತ ಅದೀವ್ರಿ, ಅದಾವು.
ಹ್ಞೂನ್ರಿ.
ಆದ್ರ ಮತ್ತೆ ಹಳೇವಾದ್ಮೇಲೆ ಶೋರೂಮ್ ಹಚ್ಚಿಂದೆ ಬೆಟ್ಟ ಅಲ್ಲೇ ಹೊಸ ತರಿಸ್ತೀವಿ, ಬರ್ಸ್ತೀವಿ, ಆದ್ರ ಚರಕನ ಬರ್ಸ್ತೀವಿ. ಇದನ್ನ ಅಶೋಕ ಚಕ್ರ ಬರಲ್ಲ.
ಬರಲ್ಲ, ಹ್ಞೂ.
ಅಮ್ಮನ ಸಿಂಬಲ್ ಚರಕನ ಐತೆ ಅದ್ರ. ಅಮ್ಮ
ಏನಂದ್ರ
ಸಾಹೇಬ್ರ ಏನಂದ್ರ, "ರಾಷ್ಟ್ರಧ್ವಜ ಐತಲ್ರಿ ಸರ" ಅಂದ್ರ.
ಹ್ಞೂನ್ರಿ.
ನೀವ್ ಮಾಡಿದ್ದನ ಅಂದ್ರ, ಇಲ್ರಿ, ನಾವು ಮಾಡಿದ್ದಲ್ಲ, ಅಮ್ಮವ್ರ ಮಾಡ್ಯಾರ.
ಅಮ್ಮ.
ಅಮ್ಮ ನೂಲು ತೆಗಿದ್ಲಲ್ಲ ಕಾಯಕ, ನೂಲು ಕಾಯಕ ಯೋಗಿನಿ ಆಕೆ.
ಕಾಯಕ ಹೋಗಿ, ಹ್ಞೂ.
ಮತ್ತೆ ಆಕೆ ಅವಾಗ ಎಷ್ಟು ಥಿಂಕ್ ಮಾಡಿ ಅದನ್ನ ಮೂರು ರಾಷ್ಟ್ರಧ್ವಜ ನೇದಾಳ ಅಂತ ನನಗೂ ಅನ್ಸ್ಬೋದು ಅಂತ ಅನ್ಸುತ್ತ. ಮತ್ತೆ ಅವಾಗ ನೇದ್ ಈಕಿಗೆ ಯಾರು ಕೊಡಾರ? ತಾನ ನೇಯಕ್ಕೆ ಅಂದಾಗ ರಾಷ್ಟ್ರಧ್ವಜ ಮಾಡ್ಯಾಳ ನೋಡಾಕಿ ತೇರಿನ ಮ್ಯಾಗ.
ಹೌದು.
ಅದಕ್ಕ ಆಕಿದು ಘನ ವಿಚಿತ್ರ ಅಮ್ಮ.
ಹ್ಞೂನ್ರಿ.
ಆದ್ರ ಬಡವ್ರ ಆದಾರಿ. ಈ ಮಠದೊಳಗ ಆ ಸಂಗಟಿ ಸಾರ.
ಸಾರ್.
ಎಂತ ಸಂಕಟ ಬಂದೈತಿ ಅಂದ್ರ ಅದು ಉಂಡ್ ಬಿಟ್ರ
ಮನುಷ್ಯನ ಸಂಕಟ
ನಿರ್ವಹಣೆ ಅನ್ನಕ್ಕೇನ್ ಅಲ್ರಿ, ನಾವು ದಾಸೋಹದಾಗ ಅಡಿಗೆ ಮಾಡಕ್ ಹೋಗ್ತೀವಲ್ಲ, ಎಂತೆಂತಾರ ಬಂದು ಏನೇನ್ ಹೇಳ್ತಾರ, ಅದನ್ನ ಕೇಳ್ಬಿಟ್ರ ಮೈಕೈ ಜುಮ್ ಅನ್ನತ್ತ.
ಹೌದ್ ಹೌದ್.
ಈಗ ನಡಿತೈತಲ್ರಿ.
ಈಗ ನಾನು
ಈಗ ಚಿತ್ರ ಮೂಲಗಡ್ಡೆ ಎಕ್ಸಾಂಪಲ್.
ಹೌದ್ರಿ.
ಚಿತ್ರ ಮೂಲಗಡ್ಡೆ ಐತಿ. ನಮ್ಮ ಊರ್ ಬದಿನ್ಯಾಗ ಸಿಗ್ತೈತಿ ಒಡ್ನ್ಯಾಗ. ಆ ಬಳಿ ಈಗ ಏನು ಭೂಮಿ ಅಂತ ಹೇಳಿದ್ನಲ್ರಿ, ಅವ್ರು ಅಡ್ಡಾಡಿ ತೊಗೊಂಬರ್ತಾರ ಅದನ್ನ. ತೊಗೊಂಬಂದು ಆ ಅಮ್ಮನ ಏನ್ ಹೇಳ್ಯಾಳ ಆ ಮೆಟ್ನ್ಯಾಗ ಅವ್ರು ಕೊಡ್ತಾರ. ಆ ಗಡ್ಡೆ ನೀವು ಸಿಗುತ್ತಲ್ಲ, ಯಾಕೆ ತೊಗೊಬಾರ್ದು?
ತೊಗೊಳ್ರಿ.
ಅದ್ ನೀವು ತೊಗೊಂಬರ್ರಿ, ಅದು ಕೆಲ್ಸಕ್ಕೆ ಬರುದಿಲ್ಲ ನಿಮ್ಗೆ.
ಬರಲ್ಲ ನಮಗ.
ಬರುದಲ್ಲ, ಇದ್ರಾಗತ್ತ, ಹೆಚ್ಚಾಗತ್ತ, ಉಲ್ಬಣ ಆಗತ್ತ. ಅದಕ್ಕೆ ಆ ಸ್ಥಾನಕ್ಕೆ ಹೋಗಿ ಆ ಗಡ್ಡಿ ಅವ್ರಾಗ್ಲಿ ಬೈಯಾರ್ ತಂದಿರ್ತಾರಲ್ಲ, ನೀವು ಹೋಗಿ ಅವ್ರಿಗೆ ಏನ್ ಕೊಡ್ಬೇಕೈತಲ್ಲ, 4 ಸೇರ್ ಜೋಳ, ಮತ್ ಕಂಡೀಷನ್ ಅದಾವ. 4 ಸೇರಿಗೆ ಒಂದ್ ಹಿಡಿ ಹೆಚ್ಚಾಗ ಕಡಿಮೆ ಇಲ್ಲ.
ಹೆಚ್ಚಲ್ಲ, ಕಡಿಮೆ ಇಲ್ಲ.
ಆ ಕಂಡೀಷನ್ ಮ್ಯಾಗ ಅನ್ ಗಡ್ಡಿ ಹೋದ ಮನಸ್ಸು ಗಟ್ಟಿ ಇಟ್ಕೊಂಡು ನೀವು ಹಚ್ಕೋರಿ. ಅದಕ್ಕ ಎಂತೆಂತದ್ರಿ ಎಲ್ಲಾ ಜಡ್ಡನ ಮಕ್ಕಳು ಮನಸ್ಸು ಸುದ್ದಿದ್ದ ಇದನ್ನ ಮಾಡಿದ್ರೆ ಕ್ಯಾನ್ಸರ್ ಸಹಿತ ಹೋಗುತ್ತೆ.
ಕ್ಯಾನ್ಸರ್ ಕಡಿಮೆ.
ಶುಗರ್ ಕಮ್ಮಿ ಆಗತ್ರಿ ಅದಕ್ಕ.
ಹ್ಞೂನ್ರಿ.
ತಗೊಂಡ್ರ ಅದಾರ ಸಾಕಷ್ಟು ಮಂದಿ.
ಆರಾಮದವ್ರು ಅದಾರ.
ಆರಾಮ್ ಅದಾರ, ಆರಾಮ್ ಅಕ್ಕಾರ, ಶುಗರ್ ಕಮ್ಮಿ ಆಗತ್ತ. ಈಗ ಒಂದ ಟೆಕ್ನಾಲಜಿ ಮುಂದುವರತಿ ಸದ್ದ, ಒಂದಿಷ್ಟು ಮಂದಿ ಹಂಗ ಇದನ್ನ ಮಾಡ್ತಾರ. ಆದ್ರ ನಂಬಿಕೆಯಿಂದ ತಗೊಂಡವ್ರಿಗೆ ಶುಗರ್ ಕಮ್ಮಿ ಆಗತ್ತೆ.
ಕಡಿಮೆ ಆಗತೈತಿ.
ಹೌದು, ಸ್ಪಷ್ಟವಾಗಿ. ಅದಕ್ಕೆ ಎಷ್ಟು ಸಾಕಷ್ಟು ಜಡ್ಡ ಇಂಥವ್ ಇಂಥವ್ ಅಂತೆಲ್ಲ. ಆದ್ರೆ ಇದು ಗಣಮಾಲೆ ಹುಣ್ಣು, ಹುಗುಳು, ತುರುಕಿ, ಮೂಲವ್ಯಾಧಿ ಇಂಥವಕ್ಕೆಲ್ಲಾನು ಹೇಳಾಳ ಕೆಮ್ಮ. ನಮ್ಮ ಹಿಸ್ಟ್ರಿ ಒಳಗೆ ಐತೆ ಅದು, ಬುಕ್ದೊಳಗೆ. ಅದು ಆ ಅಷ್ಟು ಜಡ್ಡನು ಹೊಕ್ಕವ. ಬೀಳುದು ಬಂತು. ಶರಣ ಆದ.
ಶರಣ ಆದ.
ಆದ್ಮ್ಯಾಗ ಏನಂದ, ಈ ಜಡ್ ಹೆಂಗ್ ಕಳ್ಕೊಳ್ಳಿ ಅಂತ ಕೇಳಿದ ಅಮ್ಮನ್ನ. ಒಂದ್ ಸೇರ್ ಸಕ್ಕರೆ ಹುರಿದು ಸಕ್ಕರೆ ಉಂಡೆ ಕಟ್ಟಿ ದಿನ ಒಂದ್ ತಿನ್ಕೊಂತ ಹೋಗು, ನಿನ್ ಬಡತನ ಬಂದಿರತ್ತ ಹೇಳ್ತಾನ, ಹರಿದು ಹಾಸಕ್ ಒಂದ್ ಕಂಬ ಇಲ್ಲ ಮನ್ಯಾಗ ಅಂತಾನ. ಅಂದ್ರ ಅಲ್ಲಿ ಅದ್ನ್ಯಾಕ ನೀನ್ ಚಿಂತೆ ಮಾಡ್ತಿಲೋ, ನಿನ್ನ ಮನೆಗೆ ಮಗ್ಗ ಕನ್ಯಾ ಕೊಡಕ್ ಬರ್ತಾರ ಹೋಗಂತಾಳ. ಶರಣ ಆದ್ಮ್ಯಾಗ.
ಶರಣ ಆದ್ಮೇಲೆ.
ಆದ್ಮ್ಯಾಗ ಆಗ ಅವಾಗ ಅಲ್ಲಿ ಬೇ ನಮ್ಮ ಮನ್ಯಾಗ ಹಾಯ್ಸ್ ಕುಂದ್ರಕ್ ಹಾಯ್ಸ್ ಕುಂದ್ರಸಕ್ ಒಂದ್ ಗಟ್ಟೋಳ ಕಾಂಬ ಇಲ್ಲ, ನನ್ ಮಗ್ಗ ಹೆಂಗ್ ಕನ್ಯಾ ಕೊಡಕ್ ಬರ್ತಾರ? ಅದನ್ನ ಮಾಡಾಕ ಧರ್ಮ ನಡ ಕಟ್ಕೊಂಡ್ ನಿಂತನ, ನಿನಗೆ ಯಾಕದ್ರ ಚಿಂತೆ, ಹೋಗಂತ ಹೇಳ್ತಾಳ. ಹೊಳ್ಳಿ ಆಕಿ ಪರಮ ಭಕ್ತರಾಗಿ ಬಾಳಿದ್ರು ಅವರು. ಅಮ್ಮ ಮನ್ತನದವರು ಸಾಕಷ್ಟು ಉದ್ಧಾರ ಆದ್ರು. ಅದಕ್ಕ ಅಕ್ಕಿ ಹೇಳ್ಕೊಂತ ಹೋದ್ರ ಒಂದಲ್ಲ ಎರಡ, ಕವಿ ಬರ್ದಾನ, ಹೇಳ್ಕೊಂತ ಹೋದ್ರ ಹೊತ್ ಸಾಲೋದಿಲ್ಲ, ಬರ್ಕೊಂತ ಹೋದ್ರ ಹಾಯ್ ಸಾಲೋದಿಲ್ಲ.
ಸಾಲ ಇಲ್ಲ.
ಹಿಂಗ ಹೇಳ್ಯಾನ ಕವಿ, ಕವಿನ ಹೇಳ್ಯಾನ ಅದನ್ನ. ಹಂಗೈತೆ ಆಕಿ ಹಿಸ್ಟ್ರಿ ನೋಡ್ರಿ.
ಹಾಗೆ ಅಮ್ಮನ ಇತಿಹಾಸ ಇಲ್ಲಿವರೆಗೆ ತಾವು ಹೇಳಿದ್ರಿ. ಜೊತೆಗೆ ಈ ಒಂದು ಜಾತ್ರಾ ಮಹೋತ್ಸವ ತಾವು ಇಲ್ಲಿವರೆಗೂ ಅಮ್ಮನ ಒಂದು ಸಂದರ್ಶನ, ನಾವು ಕೂಡ ಅಮ್ಮನ ನಾನು ಕೂಡ ಇಲ್ಲಿ ಏನಪ್ಪಾ ಅಂದ್ರ ಈ ಒಂದು ಇಟಗಿ ಗ್ರಾಮದೊಳಗ ಸರ್ ಶಾಲೆ ಒಳಗ ಒಂದ್ ವರ್ಷ ನಾನು.
ಹೌದ್ರಿ, ನಮ್ಮ ಶಿವಲಿಂಗಪ್ಪ ಮಾಸ್ತರ್ ಶಾಲೆ ಒಳಗ.
ವರ್ಷ.
ಅವ್ರು ನಮ್ಮ ಮಠಕ್ಕೆ ಆಗದೆ ಅವರ ಈ ಪ್ರತಿದಿನ ಕಾರ್ಯಕ್ರಮಕ್ಕೆ ಸರ ಇರ್ತಾರ್ರಿ.
ಒಂದ್ ವರ್ಷ ಒಂದ್ ವರ್ಷ ನಾನು ಅಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡಿದ್ದೀನಿ. ಹಾಗೆ ಕಡಪ ನಾವು ಇಲ್ಲಿ ಮಠಕ್ಕೆ ಬಂದಾಗ ಅದಕ್ಕೆ ನಾವು ಕನಕ ಟಿವಿ ಒಂದು ವರದಿಗಾರ ಅಮ್ಮಂದು ಜಾತ್ರೆ ವಿಶೇಷ ಮಾಡೋಣ ಅಂತ ಹೇಳಿ ತಮ್ಮ ಒಂದು ಕೇಳ್ಕೊಂಡ್ವಿ ನಾವು ಇಲ್ಲಿವರೆಗೂ.
ಆದ್ರೆ ದಯಮಾಡಿ ನೀವು ಎಂದ್ ಬರ್ಬೇಕಂದ್ರ ಪಾಡ್ಯ ದಿನ ಬರ್ಬೇಕು. ಬೆಳಗ್ಗೆ ಬರ್ರಿ, ಬೆಳಗ್ಗೆ ಎಲ್ಲ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀವಿ. ಇಲ್ಲೇ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಇಲ್ಲೇ ಎಲ್ಲ ರೆಡಿ ಮಾಡಿರ್ತೀವಿ. ಅದನ್ನಷ್ಟು ಲೈವ್ ಮಾಡ್ರಿ, ಮಾಡಿಡ್ರಿ, ಜಾತ್ರೆ ಮಂದಿ ತೋರ್ಸ್ರಿ. ಆ ನಂತರ ಈಗ ಇಲ್ಲಿ ಹಳೆ ಮಠ ಐತಲ್ಲ, ಅಲ್ಲಿಂದನೂ ಪ್ರಾರಂಭ ಇರ್ತೈತ್ರಿ. ಅದನ್ನ ಇದನ್ನ ಒಂದ್ ಸ್ವಲ್ಪ ಲೈವ್ ಮಾಡ್ರಿ.
ಏ ಮಾಡಿದ್ವಿ.
ಮಾಡ್ರಿ.
ಮುಂದ ಯಾಕಂದ್ರೆ ಅಮ್ಮನ ಒಂದು ಆಶೀರ್ವಾದ ನಮಗೆ ಐತಿ.
ಹ್ಞೂ.
ಅಮ್ಮನ ಒಂದು ವರ್ಷ ನಾವು ಆಶೀರ್ವಾದ ಇರ್ಲಿ. ಇವರಿಗೆ ಅಮ್ಮಂದ ಒಂದು ಪೂರಾ ಒಂದು ಇತಿಹಾಸವನ್ನ, ಅಮ್ಮನ ನಡ್ಕೊಂಡು ದಾರಿಯನ್ನ, ಭಕ್ತರನ್ನ ನಂಬಿದಂತವ್ರು ಎಂದೂ ಕೈ ಬಿಡು.
ಏ ಕೈ ಬಿಟ್ಟಿಲ್ರಿ.
ಆ ಅಮ್ಮ ಜೊತೆಗೆ ಆಕಿ ನಾನು ಕರ ಕಟ್ಟ ಗೋಟ್ನಾಗಿರ್ತೇನೆ ಹೇಳಿ ಅಮ್ಮ ಹೇಳ್ಯಾಳ. ಹಂಗ ಕೂಡ ನೆನದವ್ರ ಮನದಾಗಿರ್ತೀನಿ,
ನೆನೆದವ್ರು ಕರ ಕಟ್ಟು ಗೂಟದಾಗ ಇರ್ತೇನೆ.
ಕರ ಕಟ್ಟು ಗೂಟ್ನಾಗಿರ್ತೀನಿ ಅಂತ ಹೇಳಿ ಅಮ್ಮ ಹೇಳ್ಯಾಳ. ಹಂಗ ಪ್ರತಿಯೊಬ್ಬರ ಮನುಷ್ಯರಲ್ಲಿ ಪ್ರತಿಯೊಬ್ಬರ ಭಾಗದೊಳಗ ಅಮ್ಮ ನೆಲೆಸ್ಯಾಳ. ಈ ಪಾಡ್ಯದ ಒಂದು ಹಬ್ಬದ ಜಾತ್ರಾ ಮಹೋತ್ಸವದೊಳಗ ಎಲ್ಲ ಭಕ್ತರಿಗೆ ತಾವು ಬರ್ಲಿ ಏನ್ ಹೇಳ್ತೀರಿ?
22ನೇ ತಾರೀಕು ಪಾಡ್ಯ ದಿವಸ 4 ಗಂಟೆಗೆ ತೇರು ಪ್ರಾರಂಭ ಐತಿ. ಮಹಾತಾಯಿ ಭೀಮಮ್ಮ ತಾಯಿಯ ಗುರುವಿನ, ಧರ್ಮ ಗುರುವಿನ ತೇರು ಪ್ರಾರಂಭ ಇದೆ. ಅದಕ್ಕೆ ಸಕಲ ಸದ್ಭಕ್ತರು, ನಾಡಿನ ಸಕಲ ಸದ್ಭಕ್ತರು ಅವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಅಮ್ಮನ ಕೃಪೆಗೆ ಪಾತ್ರರಾಗಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಅದೇ ರೀತಿಯಾಗಿ ಬಂದಂಥ ಭಕ್ತರು ಅಮ್ಮನ ಪ್ರಸಾದಕ್ಕೆ ಹೋಗ್ರಿ, ಗದ್ದಲ ಆಗದಂಗ ಸರಿಯಾಗಿ ಬಂದು ಭಕ್ತಿ ಭಾವದಿಂದ, ಯಾರಿಗೂ ತೊಂದರೆ ಆಗಬಾರ್ದು ನಮ್ಗೆ. ಸರಳಾಗಿ ಬರ್ರಿ, ವೆಹಿಕಲ್ನಾಗ ಆರಾಮ್ ಬರ್ರಿ, ನೂಕು ನುಗ್ಲಾಗ್ದಂಗೆ ನೋಡ್ಕೋರಿ. ಬಂದು ಅಮ್ಮನ ಪ್ರಸಾದ ಮಾಡ್ರಿ. ಬಂದು ಅದು ಹಳೆ ಮಠದೊಳಗ ಇಲ್ಲಿಂದ ಪ್ರಾರಂಭ ಆಗ್ತೈತಿ ತೇರು ಪಾದಗಟ್ಟಿವರೆಗೆ. ಅಂದ್ರೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಎಳಿತೈತಿ ನಮ್ಮ ತೇರು. ಕನಿಷ್ಠ ಅಂದ್ರೆ 2ರಿಂದ 2.5 ತಾಸು, ಸಾಯಂಕಾಲ 8ರ ತನಕ ತೇರು ಇರ್ತೈತ್ರಿ. ಆರಾಮ್ ಬರ್ರಿ. 4 ಗಂಟೆಗೆ ಸ್ಟಾರ್ಟ್ ಆಗಿ ಆಗ ಅರ್ಧ ತಾಸಿನ ತೇರಲ್ಲ, 2ರಿಂದ 3 ತಾಸು ತೇರು ಎಳಿತೀವಿ. ನೀವು ಬಂದು ನೋಡಿ, ಅಲಂಕಾರ ನೋಡ್ಕೊಂಡು, ಕಣ್ಣು ತುಂಬಿಕೊಂಡು, ಅಮ್ಮನ ನೆನದ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೋಬೇಕಂತ ಸರ್ವ ಸದ್ಭಕ್ತರಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡ್ಕೊತ ಇದ್ದೀನಿ ನಾನು.
ಇಲ್ಲಿವರೆಗೂ ಈ ಒಂದು ಕನಕ ಟಿವಿ ಸಂದರ್ಶನದೊಳಗ ತಾವುಗಳು
ಆಯ್ತು.
ಬರ್ರಿ ಯಾವಾಗ.
ಅಮ್ಮನ ಪವಾಡವನ್ನ ತಾವೆಲ್ಲ ಇಲ್ಲಿವರೆಗೆ ತಿಳಿಸ್ಕೊಟ್ರಿ. ಜಾತ್ರಾ ಮಹೋತ್ಸವ ಇಡೀ ನಾಡಿನ
ಪ್ರಸಾದ ವ್ಯವಸ್ಥೆ ಅಂತ ನೀವು ರಾತ್ರಿ 12ಕ್ಕೆ ಬರ್ರಿ, ಯಾವ ಟೈಮ್ ಎನಿ ಟೈಮ್ 24 ತಾಸು ನಮ್ಮ ಮಠದೊಳಗೆ ಪ್ರಸಾದ ಇರ್ತೈತಿ. ಪ್ರಸಾದ ಸಂಕಟಿ ಸಾರು ಉಂಡ ಸಂಕಟ ಕಳ್ಕೊಂಡು ಜಾತ್ರೆ ಒಂದು ನಿಮಿತ್ತ ನಾವೇನ್ ಮಾಡಕತ್ತೀವಿ, 10 ಕ್ವಿಂಟಲು ಸ್ವೀಟ್ ಮಾಡ್ತೀವಿ, ಒಂದು 20 ಚೀಲ ನುಚ್ಚು ನಮ್ಗ ನೀಗಿದಾಟ್ ಮಾಡ್ತೀವಿ. ಅಂದ್ರ ಅದು ಜಗ್ ಆಗತ್ತ, ಅಂದ್ರ ಸಾಲುದಿಲ್ರಿ. ರಾತ್ರಿ ಸೇವಾಕ್ ಹೋಗಿರ್ತೀವಿ, ಒಂದ್ 20 ಚೀಲ ತಿರುಗ್ತೀವಿ, 20 ಕ್ವಿಂಟಲ್ ನೀಗಿದಾಟ. ಮತ್ ಮುಂಜಾನೆ ಎದ್ದು ಅದು ಭಾಳ ಅಂದ್ರ 3 ಗಂಟೆ ತರ ಹಾಕಿರ್ತಾವ, ಮತ್ತೆ ಹಂಗ ಈ ತರ ತಿರುಗ್ತಿರ್ತೀವಿ. ಒಂದು 100 ಚೀಲ ನುರಿತೈತಿ ನಮ್ಮಲ್ಲಿ.
ಹೌದು.
ಈ ಜಾತ್ರೆ.
ಜಾತ್ರೆ ಒಳಗೆ 100 ಚೀಲ.
80 ಚೀಲ ಒಡಿಸಿಟ್ಟಿವಿ ನುಚ್ಚೀಗ.
ಹ್ಞೂನ್ರಿ.
5 ದಿನ ಕಾರ್ಯಕ್ರಮ ಅಲ್ಲ, 80 ಚೀಲ ಒಡಿಸಿಟ್ಟಿವಿ. ಎಲ್ಲ ಅವ್ರು ಕೊಟ್ಟಿದ್ದ ಭಕ್ತರದ, ಅಮ್ಮನ ಭಕ್ತರು ಕೊಟ್ಟಾರ, ಅಮ್ಮನ ಭಕ್ತರು ಮಾಡ್ತಾರ, ವಿತರಣೆ ಮಾಡ್ತಾರ. ಆದ್ರೆ ಇದಕ್ಕೇನ್ ಈ ಮಠಕ್ಕೆ ಆಸ್ತಿ ಇಲ್ಲ, ಭಕ್ತರ ಆಸ್ತಿ ನೋಡ್ರಿ ಇಲ್ಲಿ.
ಭಕ್ತರ.
ಭಕ್ತರ ಅವರಿಂದನೇ ಇದು ನಡೆಯೋದು. ಪ್ರತಿಯೊಂದು ಒಂದು ಹುಲ್ಕಡ್ಡಿ ಇಲ್ಲಿ ಅಡಿಗಾಡತ್ತಂದ್ರು ಅವರಿಂದನ ಆಗೋದು.
ಅವರಿಂದ.
ಭಕ್ತರಿಂದನ. ಅಮ್ಮ ಹೇಳಲ್ಲ, ನೀವು ದುಡೀರಿ ಪಡೀರಿ ಅಂತ.
ಪಡೀರಿ ಅಂತ ಹೇಳಿ.
ಹಂಗೆ ಹೇಳಕ್ಕೆ. ಹಂಗಾಗಿ ಎಲ್ಲ ಅಮ್ಮನ ಆಶೀರ್ವಾದದಿಂದ ಬರ್ರಿ. ಬಂದು ಜಾತ್ರೆ ಹೊಸ ತೇರು, ನೂತನ ತೇರು, ಸರ್ವರಿಗೂ ಸ್ವಾಗತ ಐತಿ. ಬರ್ರಿ, ಬಂದು ಅಮ್ಮನ ಪ್ರಸಾದ ಮಾಡ್ರಿ. ಪ್ರಸಾದ ಮಾಡ್ಕೊಂಡು ಕಣ್ಣು ತುಂಬಿಕೊಂಡು ಅವ್ರ ತೇರನ್ನ ಅಂತ ತಮ್ಮಲ್ಲಿ ನಮ್ರ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿವರೆಗೂ ಗದಗ ಜಿಲ್ಲೆಯ ರೋಣ ತಾಲೂಕಿನ ಇಟಗಿ ಗ್ರಾಮದ ಗ್ರಾಮ ದೇವತೆ ಅಮ್ಮ ಭೀಮಮ್ಮನ ಜಾತ್ರಾ ಮಹೋತ್ಸವದ ಅದ್ಭುತವಾದಂತ ಪವಾಡಗಳ ಮೂಲಕ, ಜೊತೆಗೆ ಅಮ್ಮನ ಜಾತ್ರೆಗೆ ಬಂದು ನಿಮ್ಮ ಎಲ್ಲ ಸಂಕಟಗಳನ್ನ ಅಮ್ಮನ ಒಡಲಲ್ಲಿ ಹಾಕಿ ಸಂಕಟಿ ಉಂಡು ನಿಮ್ಮ ಸಂಕಟ ಕಳ್ಕೋರಿ ಅಂತ ಹೇಳಿ ಇಲ್ಲಿವರೆಗೂ ಒಂದು ಸಂದರ್ಶನ ಮೂಲಕ ತಾವು ಹೇಳಿದ್ರಿ. ತಮಗ ಕನಕ ಟಿವಿಯಿಂದ ಧನ್ಯವಾದಗಳು ಸರ್.
ತಮಗೂ ಧನ್ಯವಾದ ಸರ್.
ನಮಸ್ಕಾರ ರೀ. ನಾವು ಇದೆಲ್ಲ ಅಮ್ಮನ ಮಠಕ್ಕೆ ಬಂದಿದ್ದೀವಿ. ಈಗ ಎಷ್ಟು ವರ್ಷದಿಂದ ಅಮ್ಮನ ಮಠಕ್ಕೆ ಹೋಗ್ಕೊತಿರ್ತಾವ ಇಲ್ಲ?
ನಾವು ಮೊದಲು 20 ವರ್ಷದಿಂದ ಬರ್ತಿದ್ದೀವಿ.
ಹ್ಞೂ ರೀ.
ಈಗ ಸ್ವಲ್ಪ ಕಮ್ಮಿ ಮಾಡೀವ್ರಿ.
ಹ್ಞೂ ರೀ.
ಸ್ವಲ್ಪ ನಮ್ಗ ಕೆಲಸ ಕಮ್ಮಿ.
ಹ್ಞೂ ರೀ, ಹ್ಞೂ.
ಬಿಟ್ಟಿವ್ರಿ.
ಹ್ಞೂ ರೀ.
ದ್ಯಾಸ ಅದಕ್ಕೆ ಈಗ 2-3 ವರ್ಷದಿಂದ ಮತ್ತೆ ಈಗ ಬಂದೀವ್ರಿ.
ಈಗ ಬಂದ್ರಿ. ಹ್ಞೂ. ಅಮ್ಮ ನಿಮಗ ನಡ್ಕೊಂಡಿದ್ರಿಂದ ಅಮ್ಮ ಏನ್?
ಇಲ್ಲ, ಇಲ್ಲ.
ಹ್ಞೂ ರೀ.
ಒಳ್ಳೇದಾಗಿದೆ, ಒಳ್ಳೇದಾಗಿದೆ.
ನೀವು ಅನ್ಕೊಂಡಿದ್ದ ಅಮ್ಮ ಏನ?
ನಾವ್ ಏನ್ ಅನ್ಕೊಂಡ್ ಮನಸ್ಸಿನಾಗ ಅದ
ಆಗೈತ್ರಿ.
ಅಕ್ಕಿ ಕಡೆ ಏನಿಲ್ರಿ, ನಮ್ ಕಡೆ.
ನಾವ್ ನಡ್ಕೊಂಡಿಲ್ರಿ.
ಹೌದು, ಹ್ಞೂ ರೀ.
ಈ ವರ್ಷ ಬರೋಕ್, ಆ ವರ್ಷ ಬರೋಕ್, ಹಿಂಗ್ ಮಾಡ್ಕೊಂಡ್ ಈ ವರ್ಷ ಬಂದ್ವಿ.
ಈ ವರ್ಷ ಬಂತು. ಅಮ್ಮ ನಂಬಿದವ್ರು ಎಂದು ಕೈ ಬಿಟ್ಟಿಲ್ಲ.
ಎಂದು ಕೈ ಬಿಡಲ್ರಿ. ಕೈ ಬಿಡಲ್ರಿ. ನಮ್ ತಲೆ ಕಡೆ ತಪ್ಪೈತಿ.
ಹ್ಞೂ ರೀ.
ಅಮ್ಮ ಕೈ ಬಿಡಲ್ಲ. ಮನಸ್ಸಿಗೆ ಅನ್ಕೊಂಡಿದ್ದೆ ಅದನ್ನ.
ನಾವು ಒಂದು ಜಾತ್ರಾ ವಿಶೇಷ ಒಂದು ಕಾರ್ಯಕ್ರಮ ಮಾಡಕ್ ಕೂತಿದ್ವಿ. ನಾವು ಅಮ್ಮನ ಬಗ್ಗೆ ಏನಪ್ಪಾ ಅಂದ್ರೆ ಒಂದು ಭಕ್ತಿ ಪೂರ್ವಕದ ತಾವು ಹೇಳಿದ್ದಕ್ಕೆ ತಮ್ಮ ಕನಕ ಟಿವಿಯಿಂದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಈ ಭೀಮಾಂಬಿಕಾ ದೇವಸ್ಥಾನದ ನಾವು ಮೊಮ್ಮಕ್ಕಳು, ನಮ್ಮ ಮನೆಯವರು. ಆ ಮನೆ ನಾನು ಸೊಸೆಯಾಗಿರೋ ನಿಜವಾಗ್ಲೂ ಪುಣ್ಯವಂತೆ.
ಈಗ 22ನೇ ತಾರೀಕು ತೇರಿನ ರಥೋತ್ಸವ ಇರೋದು, ಹೊಸ ತೇರು. ಮೊದಲಿಂದ ಬಂದಿರೋದು ಹಳೆ ತೇರಿತ್ತು. ಇವಾಗ ಅದು ಸ್ವಲ್ಪ ಭಿನ್ನವಾಗೋದ್ರಿಂದ ಈ 3 ವರ್ಷದಿಂದ ಅದನ್ನ ಹಾಕಿದ್ರು. ಇವಾಗ ಹೊಸ ವರ್ಷ ಅಂತಂದು ಈಗ ಹೊಸ ತೇರು ಮಾಡಿದ್ದಾರೆ. ಅಮ್ಮನ ದಯದಿಂದ ಎಲ್ಲಾ ಭಕ್ತಾದಿಗಳು ಬರ್ತಾ ಇದ್ದಾರೆ. ಅಮ್ಮನ ಏನೋ ನೆನ್ಸ್ಕೊಂತಾ ಇದ್ದಾರೆ. ಅವರು ನೆನೆಸ್ದಂಗೆಲ್ಲ ಅವ್ರಿಗೆ ಒಳ್ಳೇದಾಗ್ತಾ ಇದೆ. ಹಾಗಾಗಿ ಭಕ್ತಾದಿಗಳು ಜಾಸ್ತಿನೇ ಬರ್ತಾ ಇದ್ದಾರೆ ಈಗಿನ ಇದರಲ್ಲಿ. ನಮಗಿನ್ನೂ ನಮ್ಮಮ್ಮ ಇನ್ನೂ ಒಳ್ಳೊಳ್ಳೆ ಅವ್ರಿಗೆ ಕಾರ್ಯಕ್ರಮಕ್ಕೆ ಯಾವುದೇ ಒಂದು ಅವ್ರು ಏನೇ ಬೇಡ್ಕೊಂಡ್ರು ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಅವ್ರು ಬೇಡ್ಕೊಂಡ್ರೆ ನಮ್ಮ ಭಕ್ತಾದಿಗಳು ಬರ್ತಾರೆ. ಅಮ್ಮನಿಂದ ನಾವೆಲ್ಲರೂ ಇರೋದು. ಅದಕ್ಕೋಸ್ಕರ ಈ ರಥೋತ್ಸವಕ್ಕೆ ಎಲ್ಲರೂ ಬಂದು ಭಾಗವಹಿಸಿ, ಒಳ್ಳೇದಾಗ್ಲಿ ಎಲ್ಲರಿಗಿ, ಎಲ್ಲ ಜಗತ್ತಿನಲ್ಲಿರುವಂತ ಭಕ್ತಾದಿಗಳಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಹಾರೈಕೆ. ಹಾಗಾಗಿ ಅಮ್ಮನ ಆಶೀರ್ವಾದ ಸದಾ ಇರ್ಲಿ ತಮ್ಮೆಲ್ಲರಿಗೆ ಅನ್ನೋದು ನಮ್ಮ ಉದ್ದೇಶ. ನಮಸ್ಕಾರ. ಎಲ್ಲ ಜಗತ್ತಿನಲ್ಲಿರುವಂತ ಎಲ್ಲಾ ಭಕ್ತಾದಿಗಳು ಯಾವುದೇ ಮೂಲೆಯಲ್ಲಿರ್ಲಿ, ಖಂಡಿತ ಈ Kanaka TV ಮುಖಾಂತರ ನಾನು ಹೇಳ್ತಾ ಇರೋದು ಒಂದೇ ಉದ್ದೇಶ, ಎಲ್ಲರೂ ಬಂದು ಈ ರಥೋತ್ಸವಕ್ಕೆ ಭಾಗಿಯಾಗಿ ಅಂತ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.